ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ದ್ವಾದಶ ರಾಶಿಗಳಲ್ಲಿ ಬ- ಬರುವಂತಹ ವೃಶ್ಚಿಕ ರಾಶಿ ಜಾತಕರಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಯಾವ ಫಲಗಳು ಸಿಗುತ್ತೆ ಅಂತ, ಆ ಅವರ ಜೀವನದಲ್ಲಿ ಈ ವರ್ಷದಲ್ಲಿ ನಡೆಯುವಂತಹ ಜೀವನದಲ್ಲಿ ಅವರು ಕಾಣುವಂತಹ ಐದು ಮುಖ್ಯ ಘಟನೆಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾದ ಘಟನೆಗಳು ಅಂದ್ರೆ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಘಟನೆಗಳು ಅಂದ್ರೆ ನಿಮಗೆ ಎದುರಾಗುವಂತಹ ಸಂದರ್ಭಗಳು, ಯಾವ ವಿಷಯಗಳಲ್ಲಿ ಸುಲಭವಾಗುತ್ತೆ, ಯಾವ ಕೆಲಸಗಳಲ್ಲಿ ನಾವು ಪ್ರಯತ್ನವನ್ನು ಯಶಸ್ವಿ ಮಾಡ್ಕೊಳ್ತೀವಿ, ಯಾವ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಾವು ಗಮನ ಇಡಬೇಕು ಅನ್ನೋದು ಮುಖ್ಯವಾದ ಸಮ ವಿಷಯವನ್ನ ನಾವು ತಿಳ್ಕೊಳ್ತಾ ಇದೀವಿ. ಆದ ಕಾರಣದಿಂದ ನೀವು ಪೂರ್ತಿ ವಿಡಿಯೋನ ನೋಡ್ಬೇಕಾಗುತ್ತೆ. ಆಗ ಮಾತ್ರ ನಿಮ್ಗೆ ಈ ನಾನು ಹೇಳಿರುವ ಎಲ್ಲಾ ಅಂಶಗಳನ್ನು ತಿಳ್ಕೊಳ್ಳೋಕೆ ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಮಂಗಳ ಆಗಿರ್ತಾನೆ. ಕುಜ ಪಾಲಿಸಿರುವಂತಹ ಈ ರಾಶಿಯಲ್ಲಿ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಜಾತಕರು ಈ ರಾಶಿಯಲ್ಲಿ ಜನಿಸಿರುತ್ತಾರೆ. ಈ ವರ್ಷದಲ್ಲಿ ನಿಮಗೆ ಈ ಮುಖ್ಯವಾಗಿ ಆರೋಗ್ಯದ ಪರವಾಗಿ ತಿಳ್ಕೊಳ್ಳೋಣ. ಮೊದಲನೇ ಪಾಯಿಂಟ್, ಆರೋಗ್ಯದ ಪರವಾಗಿ ನಿಮಗೆ ಈ ಒಟ್ಟಾಗಿ ಸಂವತ್ಸರ ಪ್ರಕಾರ ನೋಡ್ಕೊಂಡ್ರೆ ಚೆನ್ನಾಗಿದೆ. ಆದ್ರೆ ಏಪ್ರಿಲ್ ತಿಂಗಳವರೆಗೂ ಸ್ವಲ್ಪ ನೀವು ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ ಆಗಿರುವಂತಹ ಕುಜ ಕರ್ಕಾಟದಲ್ಲಿ ಇದ್ದು ನೀಚನಾಗಿರ್ತಾನೆ. ಆ ಕಾರಣದಿಂದ ಏಪ್ರಿಲ್ ವರೆಗೂ, ಏಪ್ರಿಲ್ ತಿಂಗಳವರೆಗೂ ನೀವು ಜನವರಿ ಇಪ್ಪತ್ತರಿಂದ ಆಲ್ರೆಡಿ ಈ ಸಮಸ್ಯೆಗಳು ನಿಮ್ಗೆ ಏನಾದ್ರೂ ಕಾಣಿಸ್ಕೊಂಡ್ರೆ ನೋಡ್ಕೊಳ್ಳುವಂತರಿ. ಆರೋಗ್ಯದಲ್ಲಿ ಸ್ವಲ್ಪ ತುಂಬಾ ಪ್ರಯಾಣಗಳು ಜಾಸ್ತಿ ಮಾಡ್ಬೇಕಾಗುತ್ತೆ. ಪ್ರಯಾಣಗಳ ಮುಖಾಂತರ ತುಂಬಾ ಟೈರ್ಡ್ನೆಸ್ ಅನ್ನೋದು ನಿಮ್ಗೆ ಆಗುತ್ತೆ. ಪ್ರಯಾಣಗಳ ಮುಖಾಂತರ ನೀರಿನ ವ್ಯತ್ಯಯ, ಆಹಾರದ ವ್ಯತ್ಯಯದಿಂದ ನೀವು ಶೀತ, ಕೆಮ್ಮು, ನೆಗಡಿ ಈ ತರ ಆ ಬರುವುದಕ್ಕೆ, ಈ ತರ ಅನಾರೋಗ್ಯ ತೊಂದರೆಗಳು ಬರುವುದಕ್ಕೆ ಕಾರಣವಾಗುತ್ತೆ. ಇನ್ನ ಏಪ್ರಿಲ್ ವರೆಗೂ ನಿಮ್ಗೆ ಸ್ವಲ್ಪ ಈ ಚೆಸ್ಟ್ ಕಂಜಂಕ್ಷನ್ ಅಂತ ಹೇಳ್ತಾರೆ, ಅಂದ್ರೆ ಎದೆ ಭಾಗದಲ್ಲಿ ಸ್ವಲ್ಪ ಒತ್ತಡಕ್ಕೆ ಗುರಿ ಆಗ್ತಾ ಇರೋದು, ಭಾರ ಅನ್ಸೋದು, ಆ ತರ ಲಕ್ಷಣಗಳು ಕಾಣಬ ಕಂಡು ಬರಬಹುದು. ಇನ್ನು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಮುಖ್ಯವಾಗಿ ಹಾರ್ಟ್ ರಿಲೇಟೆಡ್ ಚೆಕಪ್ಸ್ ನ ಮಾಡಿಸ್ಕೊಳ್ಳಿ. ಇದ್ರ ಬಗ್ಗೆ ಸ್ವಲ್ಪ ಗಮನ ಇಡ್ರಿ, ಫಾಲೋ ಅಪ್ ಮಾಡಿಸ್ಕೊಳ್ಳಿ. ಏನಾದ್ರೂ ಮೆಡಿಕೇಶನ್ ತಗೊಳಂಗಿದ್ರೆ ಮೆಡಿಕೇಶನ್ ಫಾಲೋ ಅಪ್ ಮಾಡಿ. ನಿಮ್ಮ ರಕ್ತದೊತ್ತಡನ ಪರೀಕ್ಷಿಸೇ ಮಾಡ್ಕೊಳ್ತಾ ಇರಿ ಮಾರ್ಚ್ ಮತ್ತೆ ಏಪ್ರಿಲ್ ಭಾಗದಲ್ಲಿ. ಮತ್ತೆ ಮೇ ತಿಂಗಳಿನಿಂದ ನಿಮ್ಮ ಆರೋಗ್ಯದಲ್ಲಿ ತುಂಬಾ ಮಟ್ಟಿಗೆ ಸುಧಾರಣೆ ಆಗುತ್ತೆ. ಯಾವ ಡಿಸೆಂಬರ್ ವರೆಗೂ ಯಾವುದೇ ರೀತಿ ಆರೋಗ್ಯ ಅನಾರೋಗ್ಯ ಸಮಸ್ಯೆಗಳು ನಿಮ್ಗೆ ಕಾಡುವುದಿಲ್ಲ. ಎರಡನೇ ಪಾಯಿಂಟ್ ಬಂದು ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ, ಯಾರಾದ್ರೂ ವೃಶ್ಚಿಕ ರಾಶಿ ಜಾತಕರು ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ತುಂಬಾ ಕಡೆ ಪ್ರಯತ್ನಗಳು ಮಾಡಿದ್ದೀರಾ, ಇನ್ನು ಯಾವುದು ನಿಮ್ಗೆ ಕೂಡಿ ಬರ್ಲಿಲ್ಲ ಅನ್ನೋರಿಗೆ ಈ ವರ್ಷದಲ್ಲಿ ಮೇ ತಿಂಗಳವರೆಗೆ ಬಲವಾದ ಅವಕಾಶಗಳು ಕಾಣಿಸ್ತಾ ಇದೆ. ವಿವಾಹ ನಿಶ್ಚಯ ಮಾಡ್ಕೊಳ್ಳಕ್ಕೆ, ವಿವಾಹ ಆಗೋದಿಕ್ಕೆ, ಮತ್ತೆ ನಿಮ್ಮ ವಿವಾಹ ಕಂಕಣ ಭಾಗ್ಯ ಕೂಡಿ ಬರೋದಕ್ಕೆ ಮೇ ತಿಂಗಳವರೆಗೂ ತುಂಬಾ ಅನುಕೂಲವಾಗಿದೆ. ಯಾಕಂದ್ರೆ ಶುಕ್ರ ಬಲವಾಗಿರೋ ಕಾರಣದಿಂದ ನಿಮ್ಗೆ ಈ ವಿವಾಹ ಅನ್ನೋದು ಮೇ ತಿಂಗಳ ಒಳಗಡೆ ಆಗಬಹುದು. ಮೇ ತಿಂಗಳ ಮೇಲೆ ಆಗಲ್ವಾ ಅಂದ್ರೆ ಖಂಡಿತ ಆಗುತ್ತೆ. ಈ ಶುಕ್ರಗ್ರಹ ಅನುಗ್ರಹದಿಂದ ನಿಮಗೆ ಸ್ವಲ್ಪ ಪ್ರಯತ್ನ ಪಡ್ಬೇಕು. ಪ್ರಯತ್ನದ ಮುಖಾಂತರ ನಿಮಗೆ ಜೂನ್ಲಿಂದ ಡಿಸೆಂಬರ್ ಒಳಗಡೆ ಮದುವೆ ಯೋಗ ಅನ್ನೋದು, ವಿವಾಹ ಯೋಗ ಅನ್ನೋದು ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಕಾಣ್ ಬರ್ತಾ ಇದೆ. ಇನ್ನು ಸಂಬ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯ ನೋಡಿದ್ರೆ, ಈ ಸಂತಾನ ಇಲ್ದಿರೋರಿಗೆ ಈ ಮೇ ತಿಂಗಳವರೆಗೂ ಪಂಚಮಾಧಿಪತಿ ಗುರುಗ್ರಹ ಆಗಿರ್ತಾನೆ. ಪಂಚಮದ ಪಂಚಮಾಧಿಪತಿ ಬಂದು ಐದನೇ ಮನೆಗೆ ಅಧಿಪತಿ ಗುರುಗ್ರಹ ಸಪ್ತಮದಲ್ಲಿರುವ ಕಾರಣದಿಂದ ಈ ಸ ನಿಮಗೆ ಒಳ್ಳೆಯ ಸಂತಾನ ಯೋಗ, ಸಂತಾನದ ಬಗ್ಗೆ ಖುಷಿ ಅಂತ ಕೂಡಿದಂತಹ ಉತ್ತಮ ಸಂತಾನ ಯೋಗ, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಸಂತಾನ ಆಗುವುದು, ಮತ್ತೆ ಸಂತಾನ ಪ್ರಾಪ್ತಿ ಅನ್ನುವುದು ನಿಮ್ಗೆ ಗೋಚರಿಸುತ್ತಾ ಇದೆ. ಮತ್ತೆ ವಿದೇಶಿ ಯಾನ ತುಂಬಾ ದಿನದಿಂದ ಮಾಡ್ತಾ ಇರ್ತೀರಾ, ವಿದೇಶಿ ಯಾನಕ್ಕೆ ಹೋಗ್ಬೇಕು, ಅಲ್ಲಿ ಉದ್ಯೋಗ ಪರವಾಗಿ ವ್ಯಾಪಾರ ಪರವಾಗಿ ನೀವು ಏನಾದ್ರೂ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಳ್ಳೋಕೆ, ಮತ್ತೆ ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ನಿಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರಂಗದಲ್ಲಿ ಕೃಷಿ ಮಾಡುವಂತವರಿಗೆ ವಿದ್ಯಾ ಒಳ್ಳೆ ಅಂಕಗಳು ಪಡೆಯೋದಕ್ಕೆ, ಒಳ್ಳೆಯ ಅವಕಾಶಗಳು ಸಿಗೋದಕ್ಕೆ ನೀವು ಆ ಯಾವ ಅವಸರಗಳಿರುತ್ತೋ ವಿದ್ಯೆಗೆ ಸಂಬಂಧಪಟ್ಟಿರಾಗಿರ್ಲಿ, ಇಲ್ಲ ಕೆಲ್ಸಕ್ಕೆ ಸಂಬಂಧಪಟ್ಟಿರುವಂತಹ, ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ನಿಮ್ಮ ಅವಶ್ಯಕತೆಗಳೆಲ್ಲ ಬಗೆಹೇರುತ್ತೆ, ಅವು ನಿಮಗೆ ಸಿಗುತ್ತೆ, ಕೈ ಸೇರುತ್ತೆ. ನಾ ಪ್ರೀತಿ ಪ್ರೇಮ ವಿಷಯಗಳಿಗೆ ಸಂಬಂಧಪಟ್ಟಿರೋದು ನೋಡಿದ್ರೆ ಈ ವರ್ಷ ಮೋಸ್ಟ್ ಆಫ್ the cases ಅಲ್ಲಿ ತುಂಬಾ ಜನರು ತಮ್ಮ ಪ್ರೀತಿಯನ್ನ ವಿವಾಹ ಕಡೆಗೆ ಆ ಪ್ರಯಾಣ ಮಾಡ್ತಾರೆ. ವಿವಾಹ ಪ್ರಯತ್ನಗಳು ಮಾಡುವುದಕ್ಕೆ, ಪ್ರೀತಿ ವಿಷಯಗಳು ಫಲಿಸುವುದಕ್ಕೆ ಈ ವರ್ಷ ಅನುಕೂಲವಾಗಿರುತ್ತೆ. ಇನ್ನ ವೃತ್ತಿ ರೀತ್ಯ ನೋಡ್ಕೊಂಡ್ರೆ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ನೋಡಿದ್ರಿಂದ ನಿಮ್ಮ ಗುರಿದೃಷ್ಟಿ ಮುಖಾಂತರ ನಿಮಗೆ ಮೇ ತಿಂಗಳವರೆಗೆ ಪ್ರಮೋಷನ್ ಆಗಿರ್ಲಿ, ನಿಮಗೆ ಮಾಡುವಂತಹ ಕೆಲಸಕ್ಕೆ ಹಾರ್ಡ್ ವರ್ಕ್ಗೆ ಎಫರ್ಟ್ ಹಾಕಿರ್ಲಿ, ಇಲ್ಲ ಇಂಕ್ರಿಮೆಂಟು ಈ ತರ ನಿಮಗೆ ಒಲಿದು ಬರುವಂತಹ ಸಾಧ್ಯತೆ ಇದೆ. ಮತ್ತೆ ಮೇ ತಿಂಗಳ ನಂತರ ಸಿಗಲ್ವಾ ಅಂದ್ರೆ ಖಂಡಿತ ಸಿಗುತ್ತೆ. ನೀವು ಜಾಸ್ತಿ ಎಫರ್ಟ್ ಹಾಕ್ಬೇಕಾಗುತ್ತೆ, ಜಾಸ್ತಿ ಕೃಷಿ ಪಡ್ಬೇಕಾಗುತ್ತೆ. ಆ ಕಾರಣದಿಂದ ಹೊಸ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡೋ ಮಾಡೋರಿಗೆ ಏಪ್ರಿಲ್ ತಿಂಗಳವರೆಗೆ ಸ್ವಲ್ಪ ಅಡೆತಡೆಗಳು ಇರುತ್ತೆ. ಏಪ್ರಿಲ್ ತಿಂಗಳಿನಿಂದ ಅನುಕೂಲವಾದಂತಹ ಸಮಯ ಪ್ರಾರಂಭವಾಗುತ್ತೆ. ಹೊಸ ಉದ್ಯೋಗಗಳಿಗೆ ಸೇರ್ಕೊಳ್ಳೋದಾಗ್ಲಿ, ಇಲ್ಲ ಹೊಸ ಉದ್ಯೋಗದಲ್ಲಿ ಪ್ರಮೋಷನ್, ಹೊಸ ಜವಾಬ್ದಾರಿಯನ್ನ ನಿಭಾಯಿಸೋದಾಗ್ಲಿ ಮೇ ತಿಂಗಳಿನಿಂದ ನಿಮ್ಗೆ ಅನುಕೂಲವಾಗಿರುತ್ತೆ. ಮೇ ತಿಂಗಳ ನಂತರ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ತರ ಟ್ರಾನ್ಸ್ಫರ್ಗಳಾಗುವುದು, ವರ್ಗಾವಣೆಗಳಾಗುವುದು, ಮತ್ತೆ ನೀವು ಬೇರೆ ಪ್ರಾಜೆಕ್ಟ್ ಮೂವ್ ಆಗುವುದು ಅನ್ನುವಂಥ ಸೂಚನೆಗಳು ಕಾಣಿಸ್ತಾ ಇದೆ. ಇನ್ನು ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂತಹ ಈ ವರ್ಷದಲ್ಲಿ ನೀವು ಎದ್ ಅನ್ಕೊಂಡೇ ಇರೋಲ್ಲ, ನಿಮ್ಗೆ ಬರುತ್ತೆ ಅನ್ಕೊಂಡಿರೋಲ್ಲ, ಆಕಸ್ಮಿಕವಾಗಿ ಆಸ್ತಿ ಅನ್ನೋದು ನಿಮ್ಮ ಕೈ ಸೇರುವಂತಹ, ನಿಮ್ಮ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಆಗುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಒಳ್ಳೆಯ ಅವಕಾಶಗಳು ಈ ವರ್ಷದಲ್ಲಿ ನಿಮಗೆ ಆಸ್ತಿ ರೂಪದಲ್ಲಿ ಬರ್ತಾ ಇದೆ. ಧನಾಗಮನಕ್ಕೆ ಸ್ವಲ್ಪ ಅಷ್ಟು ಮಟ್ಟಕ್ಕೆ ಇರದಿದ್ದರೂ ನಿಮ್ಮ ಟೈಮ್ಗೆ ಏನ್ ಬೇಕೋ ಅದು ಹಣಕಾಸಿನ ವ್ಯವಹಾರಗಳಲ್ಲಿ ತೊಂದರೆ ಅಂತೂ ಇರಲ್ಲ. ನಿಮ್ಮ ಅವಸ ಅವಶ್ಯಕತೆಗೆ ತಕ್ಕಂತೆ ಹಣ ನಿಮ್ ಕೈ ಸೇರುತ್ತೆ. ಸೊ ಧನಸ್ಥಾನದ ಮೇಲೆ ಗುರು ದೃಷ್ಟಿ ಇರೋ ಕಾರಣದಿಂದ ನಿಮ್ಮ ಹಣಕಾಸಿನ ವ್ಯವಹಾರದಲ್ಲಿ ಸಾಕಷ್ಟು ಬದಲಾವಣೆಗಳು ಹಣಕಾಸಿನ ವ್ಯವಹಾರಗಳಲ್ಲಿ ಮತ್ತು ನಿಮಗೆ ಸಾಕಷ್ಟು ಅನುಕೂಲ ಅಂಶಗಳು ನಿಮಗೆ ಆಗುತ್ತೆ. ಇನ್ನ ಈ ವರ್ಷ ಬಂಧು ಮಿತ್ರರೊಡನೆ ಸಮಾರಂಭಗಳಲ್ಲೂ ಮತ್ತು ವಿವಾಹ ಕಾರ್ಯಗಳಲ್ಲಿ ಅವರೊಂದಿಗೆ ಆ ಪರಿಚಯಗಳು, ಹೊಸ ವ್ಯಕ್ತಿಗಳ ಪರಿಚಯಗಳು, ಹೊಸ ವ್ಯಕ್ತಿಗಳ ಪರಿಚಯಗಳ ಮುಖಾಂತರ ನಿಮಗೆ ಉತ್ತಮ ಅವಕಾಶಗಳು ದೊರೆಯುವ ಸಂದರ್ಭವೂ ಇದೆ. ಸೊ ಶನಿ ಪಂಚಮದಲ್ಲಿ ಹೋಗ್ತಾ ನಿಮ್ಮ ರಾಶಿಯನ್ನು ನೋಡ್ತಾ ಇರ್ತಾರೆ, ಲಾಭಸ್ಥಾನವನ್ನು ನೋಡ್ತಾ ಇರ್ತಾರೆ. ಸೊ ಆ ಕಾರಣದಿಂದ ಈ ಹಣಕಾಸಿನ ವ್ಯವಹಾರಗಳಲ್ಲಿ ಯಾವುದೇ ತೊಂದರೆ ಇರೋಲ್ಲ. ಇನ್ನ ಗುರು ರಾಹು ಸ್ಥಾನದ ಲಾಭಸ್ಥಾನದಲ್ಲಿ ಇರುವ ಕಾರಣದಿಂದ ವಿದೇಶಿ ಹೋಗುವಂತಹ ಪ್ರಯತ್ನಗಳು, ವಿದೇಶದಲ್ಲಿ ವಿದ್ಯೆ, ಉತ್ತಮ ವಿದ್ಯೆ ಆ ನೀವು ಪಡೆಯಲು ಈ ವರ್ಷ ಅನುಕೂಲವಾಗಿರುತ್ತೆ. ನಾನು ಹೇಳಿರುವಂತಹ ಈ ಮುಖ್ಯವಾದ ಅಂಶಗಳು ತುಂಬಾ ನೀವು ಆ ನಿಮ್ಮ ಜೀವನದಲ್ಲಿ ಈ ವರ್ಷ ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಇನ್ನ ಒಳ್ಳೆಯ ಶುಭ ಫಲಿತಗಳಿಗೋಸ್ಕರ ಮತ್ತೆ ಮತ್ತಷ್ಟು ಅದೃಷ್ಟವನ್ನು ತರಲು ನೀವು ಈ ವರ್ಷ ಕುಜಗ್ರಹ ಮಂಗಳನಿಗೆ ನೀವು ಮಂಗಳವಾರದ ದಿನ ಮತ್ತು ಹ್ಮ್ ಗುರು ಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅತ್ಯುತ್ತಮ ಫಲಿತಗಳು ಸಿಗುತ್ತೆ. ಕುಜನಿಗೆ ಮಾಡಬೇಕಾಗಿರುವಂತಹ ಪರಿಹಾರಗಳಂದ್ರೆ ಈ ಮಂಗಳವಾರದ ದಿನ ನವಗ್ರಹ ದೇವತೆಗಳಲ್ಲಿ ಕುಜಗ್ರಹ ಇರ್ತಾರಲ್ವಾ, ಕುಜಗ್ರಹನ ಮುಂದೆ ಒಂದು ಮೂರು ಮುಷ್ಟಿಯಷ್ಟು ತೊಗರಿ ಬೇಳೆ ಹಾಕಿ ಅದರ ಮೇಲೆ ಹೊಸ ದೀಪೆಯನ್ನು ಇಟ್ಟು ಈ ಕೆಂಪು ಒತ್ತಿಯಿಂದ ದೀಪಾರಾಧನೆ ಮಾಡಿಕೊಂಡು ಪ್ರದಕ್ಷಿಣೆ ಮಾಡ್ಕೊಂತ ಕುಜನನ್ನ ಪ್ರಾರ್ಥನೆ ಮಾಡ್ಕೊಂಡ್ರೆ ನಿಮಗೆ ಅತ್ಯುತ್ತಮ ಫಲಗಳು ಸಿಗುತ್ತೆ. ಅದೇ ರೀತಿ ಗುರುವಾರದ ದಿನ ನೀವು ಗುರು ಸಮಾನರಿಗೆ ಸ್ವಲ್ಪ ಹಣ್ಣು ಫಲ ಫಲಹಾರವನ್ನು ಅವ್ರಿಗೆ ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯೋರಿ ಪಡೆಯೋದ್ರಿಂದ, ಶ್ರೀ ಗುರು ರಾಯರನ್ನ ನೀವು ಪೂಜಿಸೋದ್ರಿಂದ, ಸಾಯಂಕಾಲ ಗುರುವಾರ ಸಾಯಂಕಾಲ ನೀವು ಕಡಲೆ ಕಾಳನ್ನ ಪ್ರಸಾದವಾಗಿ ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಪ್ರಸಾದವಾಗಿ ವಿತರಣೆ ಮಾಡುವುದರಿಂದ ನಿಮಗೆ ಅತ್ಯಂತ ಮಹೋನ್ನತ ಆ ಶುಭ ಫಲಿತಗಳು ಈ ಗ್ರಹಗಳಿಂದ ನಿಮಗೆ ಸಿಗುತ್ತೆ. ಯಾವುದಾದ್ರೂ ಸಮಸ್ಯೆಯಲ್ಲಿ ಸಿಗಾಕೊಂಡ್ರು ಈ ಪರಿಹಾರಗಳು ಮಾಡ್ಕೊಂಡ್ ಮಾಡ್ಕೊಂಡ್ರೆ ನಿಮಗೆ ಉತ್ತಮ ಅನುಕೂಲ ಅಂಶಗಳು ಸಿಗುತ್ತೆ ಅಂತ ಹೇಳ್ತಾ, ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಆ ಶ್ರೀಮನ್ನಾರಾಯಣನ ಶ್ರೀ ಆ ಪರಮೇಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.